ಸ್ನೇಹಿತರೆ, ನೀವೇನಾದರೂ RRB group D, NTPC, SSC GD, RPF, ಅದೇ ರೀತಿ PC, PSI, SD, FD ಇನ್ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಿದರೆ ಆದಷ್ಟು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಪ್ರತಿದಿನ ಹೊಸ ಹೊಸ ಜಾಬ್ಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನೀಡ್ತಾ ಇರ್ತೀವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ RRB group ಡಿಗೆ ಸಂಬಂಧಿಸಿದಂತೆ ಅತಿ ಹೆಚ್ಚು ಬಾರಿ ಕೇಳಲಾದ ಸಿಲ್ಲಿ ಪ್ರಶ್ನೆಗಳು ರೀ ಇವು. ನಿಮ್ಗೆ ಪ್ರಶ್ನೆ ಸಾಕಷ್ಟು ಸಾರಿ ನೋಡಿರ್ತೀರಿ, ಬಟ್ ಆನ್ಸರ್ ಗೊತ್ತಿರಲ್ಲ. ಭಾಳ ಜಾಸ್ತಿ ಬರ್ತಾವ್ರಿ ಫಿಕ್ಸ್ ಕ್ವಶನ್ ಇವು ಎಲ್ಲ ಪರೀಕ್ಷೆಯಲ್ಲಿ ಕೂಡ. ಅದರಲ್ಲೂ RRB group D ಮತ್ತು NTPCಗೆ ಸಂಬಂಧಿಸಿದಂತೆ 10ರಿಂದ 12 ಪ್ರಶ್ನೆಗಳು ಸಿಲ್ಲಿ ಪ್ರಶ್ನೆಗಳು ಬಂದೇ ಇರ್ತಾವ್ರಿ. ಅದಕ್ಕಾಗಿ ಏನೇ ಮಿಸ್ ಮಾಡಿದ್ರು ಇವನು ಕೂಡ ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಬನ್ನಿ ಹಾಗಿದ್ರೆ ಮೊದಲನೇ ಪ್ರಶ್ನೆ ನೋಡ್ಕೊಂಬರೋಣ.
ಆದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡೋದಾದರೆ ಶಕ್ತಿಯ SI ಘಟಕ ಯಾವುದು ಅಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಜೂಲ್ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಬಲದ SI ಘಟಕ ಯಾವುದು? ನ್ಯೂಟನ್ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಕೆಲಸದ SI ಘಟಕ ಯಾವುದು? ಇದು ಕೂಡ ಜೂಲ್ ಆಗಿರ್ತದ. ನೆಕ್ಸ್ಟ್, ವಿದ್ಯುತ್ ವಿಭವಾಂತರದ SI ಘಟಕ ಯಾವುದು? ಸರಿಯಾದ ಉತ್ತರ ವೋಲ್ಟ್ ಆಗಿರ್ತದ. ಸ್ನೇಹಿತರೆ, ಇಂಗ್ಲೀಷ್ ಸ್ವಲ್ಪ ನೋಡ್ಕೋರಿ, ಯಾಕಪ್ಪ ಅಂದ್ರೆ ಇಂಗ್ಲೀಷಲ್ಲಿ ಅರ್ಥ ಆಗ್ತದೆ ರೀ, ಕನ್ನಡದಲ್ಲಿ ಸ್ವಲ್ಪ ಅರ್ಥ ಆಗೋದು ಡೌಟ್ ರೀ. ಇಲ್ಲಿ ನೋಡ್ಕೋಬೋದು ನೀವು. ಈಗ ಪ್ರತಿರೋಧಕ ಅಂದ್ರೆ ಕನ್ನಡದ ಅಂದ ಅರ್ಥ ಗೊತ್ತಾಗಲ್ಲ ರೀ ನಿಮ್ಗೆ. ಸಹ ಓಮ್ಸನ್ನ ರೆಸಿಸ್ಟೆನ್ಸ್ದು SI ಘಟಕ ಯಾವುದಂದ್ರೆ ಓಮ್ಸನ್ನು ಗೊತ್ತಿರ್ತೈತೆ ನಿಮ್ಗೆ. ಬಟ್ ಇಲ್ಲಿ ಪ್ರತಿರೋಧಕ ಅಂತೇಳಿ ಕೊಟ್ರಪ್ಪ ಅಂದ್ರೆ ಇದನ್ನು ನೀವು ಕೇಳಿದಂಗಿಲ್ರಿ ಜಾಸ್ತಿ. ಕೇವಲ ರೆಸಿಸ್ಟೆನ್ಸ್ದು SI ಘಟಕ ಅಂತ ಗೊತ್ತಿರ್ತೈತಿ, ಓಮ್ಸ್ ಅನ್ನೋದು, ಓಮ್ ಅನ್ನೋದು. ಬಟ್ ಇದು ಪ್ರತಿರೋಧಕ ಅಂದ್ರೆ ಗೊತ್ತಿರಂಗಿಲ್ಲ. ಅದಕ್ಕಾಗಿ ಎಲ್ಲರೂ ಕನ್ನಡದಾಗ ಬರೀತಿರೋ ಎಕ್ಸಾಮ್ ಏನಿರುತ್ತಲ್ಲ, ಪ್ರತಿಯೊಬ್ಬರು ಕೂಡ ಅದರಲ್ಲೂ ಸೈನ್ಸ್ ಟಾಪಿಕ್ ಏನಾದರೂ ಬತ್ತಪ್ಪ ಅಂದ್ರೆ ಇಂಗ್ಲೀಷ್ದಾಗ ತಗೋರಿ, ಅಥವಾ ಇಲ್ಲಿಕಂದ್ರೆ ಇಂಗ್ಲೀಷ್ ಕನ್ನಡದಾಗ ಗೊತ್ತಾಗ್ಲಿಕ್ಕಂದ್ರೆ ಆಟೋಮೆಟಿಕ್ ಅಲ್ಲೇ ಇಂಗ್ಲೀಷ್ ಭಾಷಾಂತರ ಮಾಡೋದಿರ್ತೈತಿ, ಅದನ್ನು ಚೇಂಜ್ ಮಾಡ್ಕೋರಿ. ಒಮ್ಮೆ ಇಂಗ್ಲೀಷ್ ಕನ್ನಡ ಎರಡೂ ಅಲ್ಲಿ ನೋಡಿದಾಗ ಮಾತ್ರ ಇದ್ರದ್ದು ಸರಿಯಾದ ಉತ್ತರಗಳು ಗೊತ್ತಾಕಿರ್ತಾವ್ರಿ. ಯಾಕಂದ್ರೆ ಕೆಲವೊಂದು ನಾವು ಇಂಗ್ಲೀಷಲ್ಲಿ ನೋಡಿದಾಗ ಮಾತ್ರ ಅದ್ರದ್ದು ಉತ್ತರ ಗೊತ್ತಾಕಿರ್ತಾವೆ. ಅದಕ್ಕಾಗಿ ಇಂಗ್ಲೀಷಲ್ಲಿ ಕೂಡ ನೋಡ್ಕೋರಿ. ಇಲ್ಲಿ ಅದೇ ರೀತಿ ಒತ್ತಡದ SI ಘಟಕ ಯಾವುದು? ಪಾಸ್ಕಲ್ ಆಗಿರ್ತದ. ಪ್ರೆಷರ್ ಅಂತ ಇಂಗ್ಲೀಷ್ದಾಗ ಇದ್ರದ್ದು ವರ್ಡ್ ರೀ. ಸ್ನೇಹಿತರೆ, ನೀವೇನಾದರೂ RRB D group ಮತ್ತು NTPCಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ GK ಆಗಿರ್ಬೋದು ಸ್ನೇಹಿತರೆ, ಅದರಲ್ಲೂ ಈಗ GKಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಫಿಕ್ಸ್ ಕ್ವಶನ್ ಬಂದ ಬರ್ತಾರೆ. ಮಿನಿಮಮ್ ಅಂದರೂ, ಕಡಿಮೆ ಅಂದರೂ ಕೂಡ ಐದರಿಂದ ಆರಾದರೂ ಕ್ವಶನ್ ಬರ್ತಾವೆ ರೀ. 100 1000 ಪ್ರಶ್ನೆ ಓದಿದ್ರು ಕೂಡ ಐದರಿಂದ ಆರಾದರೂ ಪ್ರಶ್ನೆ ಬಂದೇ ಬರ್ತಾವೆ. ಆದಷ್ಟು NTPC exam ಇರೋರಿಗೆ ಇದು ಭಾಳ ಯೂಸ್ ಆಗ್ತದೆ. NTPC ಎಕ್ಸಾಮದ ಇರೋರು ಕೂಡ ಇದನ್ನು ಪರ್ಚೇಸನ್ನು ಮಾಡ್ಕೊಡ್ರಿ, ಇಂಟ್ರೆಸ್ಟ್ ಇದ್ದವರು ಮಾತ್ರ. ಸ್ನೇಹಿತರೆ, ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತೈತೆ ರೀ. ಪ್ರಶ್ನೆನೂ ಇರ್ತಾವೆ, ಡೀಟೇಲ್ಸ್ ನೋಟ್ಸು ಕೂಡ ಇರ್ತದೆ. ಡೀಟೇಲ್ಸ್ ನೋಟ್ಸು ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಡೀಟೇಲ್ಸ್ ನೋಟ್ಸ್ ಇರ್ತದೆ ಮತ್ತು ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತವೆ. ಇನ್ನು ಜೊತೆಗೆ ರೀಸನಿಂಗು ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದ 70% ಸಿಲೆಬಸ್ ಕವರ್ ಆಗಿರುವ ಡೀಟೇಲ್ಸ್ ನೋಟ್ಸ್ ಇರ್ತದೆ. ಇನ್ನು ಅದೇ ರೀತಿ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕೊಡ್ತಾರೆ. ಅದೇ ರೀತಿ ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ 300 ರೂಪಾಯಿ ಆಗ್ತದೆ ರೀ. ಆದರೆ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಇದನ್ನು 100 ರೂಪಾಯಿ ಕಡಿಮೆ ಮಾಡಿ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿರಿ. ಅದ್ರ ಜೊತೆಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ರೆ ಸ್ಕ್ರೀನ್ಶಾಟ್ ಕಳಿಸಿರಿ. ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ಕೊಡ್ತಾರೆ. ಸ್ನೇಹಿತರೆ, ಕೇವಲ ಇಂಟ್ರೆಸ್ಟ್ ಇರೋರು ಮಾತ್ರ ಈ ನೋಟ್ಸನ್ನು ತೆಗೆದುಕೊಡ್ರಿ. ಸಾಕಷ್ಟು ಅಭ್ಯರ್ಥಿಗಳಿಗೆ ಆಲ್ರೆಡಿ ನೋಟ್ಸನ್ನು ತೆಗೆದುಕೊಂಡ್ರೆ ಸಾಕಷ್ಟು ಅಭ್ಯರ್ಥಿಗಳು ನೋಟ್ಸು ತುಂಬ ಚೆನ್ನಾಗಿದೆ ಅಂತ ಕೂಡ ಕಟ್ಟಿದ್ದಾರೆ. ಯಾಕಪ್ಪ ಅಂದರೆ ಇಲ್ಲಿ ನಿಮಗೆ ಶಾರ್ಟ್ಕಟ್, ಅದರಲ್ಲೂ ಈಗ ಇಂಪಾರ್ಟೆಂಟ್ ಪ್ರಶ್ನೆಗಳು 1000 ಪ್ರಶ್ನೆಗಳ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಇಲ್ಲಿ ಇನ್ನು ಎಕ್ಸಾಮ್ ನಿಮ್ದು ದೂರ ಇದ್ದ ಕಾರಣಕ್ಕಾಗಿ, ಅಂದರೆ ಇನ್ನು 3 ತಿಂಗಳವರೆಗೂ ಕೂಡ ಹೋಗುವ ಸಾಧ್ಯತೆ ಐತ್ರಿ, 2ರಿಂದ 3 ತಿಂಗಳು. ಅದಕ್ಕಾಗಿ ಡೀಟೇಲ್ಸ್ ನೋಟ್ಸ್ ಓದ್ಕೊಂಡ್ರೆ ಆಮೇಲೆ ಇಂಪಾರ್ಟೆಂಟ್ ಪ್ರಶ್ನೆ ಎಕ್ಸಾಮ್ ಸನಿಹಕ್ಕೆ ಬಂದಾಗ ಇಂಪಾರ್ಟೆಂಟ್ ಪ್ರಶ್ನೆ ಓದಿದ್ರೆ ಈ ಸಾರಿ ಆರಾಮಾಗಿ ನೀವು 70+ ಸ್ಕೋರನ್ನು ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಿತ್ತರ ಇಲ್ಲಿನ ಇರೋ ಕಾಣುವ ನಂಬರನ್ನು ಸಂಪರ್ಕಿಸಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ವಾಹನಗಳ ಹಿಂಭಾಗವನ್ನು ನೋಡಲು ಯಾವ ಕನ್ನಡಿಯನ್ನು ಬಳಸುತ್ತಾರೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪೀನ ದರ್ಪಣ ಆಗಿರ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ, ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಕಷ್ಟಪಡುವ ದೋಷ ಯಾವುದು ಅಂತಂದ್ರೆ ಮಯೋಪಿಯಾ ಅಥವಾ ಸಮೀಪ ದೃಷ್ಟಿ ಇರ್ತದ ಅವರಿಗೆ. ದೂರದ ವಸ್ತುವನ್ನು ನೋಡೋಕ್ಕಾಗಲ್ಲ ಅಂತ ಅವರಿಗೆ ಇರೋದು ಯಾವುದಪ್ಪ ಅಂದ್ರೆ ಸಮೀಪ ದೃಷ್ಟಿ ಇರ್ತದ. ಸ್ವಲ್ಪ ಇಲ್ಲಿ ಉಲ್ಟಾ ಇರ್ತೈತೆ ರೀ. ಸಮೀಪ ಇದ್ದಿದ್ದಕ್ಕೆ ಸಮೀಪ ದೃಷ್ಟಿ ಇರೋರು ಪ್ರಾಬ್ಲಮ್ ಇತ್ರ ಬಳತಿದ್ರೆ ಅವರಿಗೆ ದೂರದ ವಸ್ತುಗಳು ಕಾಣಂಗಿಲ್ಲ ರೀ. ಅದೇ ರೀತಿ ಸಮೀಪದ ವಸ್ತುಗಳು ಕಾಣಲಿಲ್ಲ ಅಂದ್ರೆ ಅವರಿಗೆ ದೂರದ ದೃಷ್ಟಿ ಪ್ರಾಬ್ಲಮ್ ಇರ್ತದ. ನೆಕ್ಸ್ಟ್ ಪ್ರಶ್ನೆ, ವಿದ್ಯುತ್ ಬಲ್ಬಿನಲ್ಲಿ ಯಾವ ಅನಿಲವನ್ನು ತುಂಬಿರ್ತಾರ? ಸ್ನೇಹಿತರೆ, ಇದರಲ್ಲಿ ಜಾಸ್ತಿ ಇದು ಅತಿ ಹೆಚ್ಚು ಬಾರಿ ಪ್ರಶ್ನೆ ಬಂದೇ ಬರ್ತೈತ್ರಿ. ಫಿಕ್ಸ್ ಕ್ವಶನ್ ಇದ್ದೇ ಇರ್ತೈತಿ, ಸಾಕಷ್ಟು ಪರೀಕ್ಷೆಯಲ್ಲಿ ಬಂದೇ ಐತ್ರಿ. ಇದನ್ನು ಕೇಳುವ ವಿಧಾನಗಳು ಬೇರೆ ಇರ್ತಾವ್ರಿ. ಪ್ರಶ್ನೆ ಇದೇ ಇರ್ತೈತಿ, ಆನ್ಸರ್ ಕೂಡ ಇದೇ ಇರ್ತೈತಿ, ಬಟ್ ಕೇಳುವ ವಿಧಾನ ಬೇರೆ ಇರ್ತೈತಿ. ವಿದ್ಯುತ್ ಬಲ್ಪಿನಲ್ಲಿ ಇರುವ ಅನಿಲ ಯಾವುದು ಅಂದ್ರೆ ಆರ್ಗನ್ ಮತ್ತು ಸಾರಜನಕ. ಅದೇ ರೀತಿ ವಿದ್ಯುತ್ ಬಲ್ಪಿನಲ್ಲಿರುವ ತಂತಿ ಯಾವುದು ಅಂದ್ರೆ ಟಂಗ್ಸ್ಟನ್ ರೀ, ಟಂಗ್ಸ್ಟನ್. ನೆಕ್ಸ್ಟ್ ಪ್ರಶ್ನೆ, ಸೂರ್ಯನ ಬೆಳಕು ಭೂಮಿಗೆ ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಸುಮಾರು 8 ನಿಮಿಷ 20 ಸೆಕೆಂಡ್ಗಳು ಕಾಲ ತೆಗೆದುಕೊಳ್ತದೆ. ನೆಕ್ಸ್ಟ್ ಪ್ರಶ್ನೆ, ನಾವಿಕರು ಸಮುದ್ರದ ಆಳವನ್ನು ಅಳೆಯಲು ಬಳಸುವ ತಂತ್ರಜ್ಞಾನ ಯಾವುದು? ಸೋನಾರ್ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಸಾಮಾನ್ಯ ಟಾರ್ಚ್ ಲೈಟಿನಲ್ಲಿ ಯಾವ ಕನ್ನಡಿಯನ್ನು ಬಳಸಲಾಗುತ್ತದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ನಿಮ್ನ ದರ್ಪಣವನ್ನು ಬಳಸಿರ್ತಾರೆ. ಸ್ನೇಹಿತರೆ, ಇದೇ ರೀತಿ ನಿಮಗೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ, ಅದೇ ರೀತಿ NTPCಗೆ ಸಂಬಂಧಿಸಿದಂತೆ ಯಾವ ಕ್ಲಾಸ್ ಬೇಕಂತ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ಬೇಗ ಆ ಕ್ಲಾಸನ್ನು ಕೂಡ ಹೇಳ್ತೀವಿ. ಸ್ನೇಹಿತರೆ, GK ಬೇಕಿದ್ರೆ GK ತಾಕ್ರಿ, ಮೆಥಮೆಟಿಕ್ಸ್ ಬೇಕಿದ್ರೆ ಮೆಥಮೆಟಿಕ್ಸ್, ರೀಸನಿಂಗ್ ಬೇಕಿದ್ರೆ ರೀಸನಿಂಗ್, ಸೈನ್ಸ್ ಬೇಕಿದ್ರೆ ಸೈನ್ಸ್, ಮತ್ತು ಕರೆಂಟ್ ಅಫೇರ್ಸ್ ಬೇಕಂದ್ರೆ ಕರೆಂಟ್ ಅಫೇರ್ಸ್. ಸ್ನೇಹಿತರೆ, ಇಲ್ಲಿ ಫಿಕ್ಸ್ ಕ್ವಶನ್ಗಳು, ಈಸಿ ಕ್ವಶನ್ಗಳನ್ನು ಕೂಡ ನೀವು ಬಿಟ್ಟು ಬರಾಕತ್ತಿದ್ರಿ. ಸಾಕಷ್ಟು ಅಭ್ಯರ್ಥಿಗಳು ಸಾಕಷ್ಟು ಸಾರಿ ಕೇಳಿರ್ತಾರೆ, ನೀರಿನ ರಾಸಾಯನಿಕ ಸೂತ್ರ ಏನು ಅಂತೇಳಿ. ಸ್ನೇಹಿತರೆ, ಸಾಕಷ್ಟು ಯಾವ ರೀತಿ ಕೊಟ್ಟಿರ್ತಾರೆ ಅಂದ್ರೆ ಇಲ್ಲಿ H2O ಅಂತ ಈ ರೀತಿ ಕೊಟ್ಟಿರ್ತಾರೆ, ಬರೀ H22O ಈ ರೀತಿ ಕೊಟ್ಟಿರ್ತಾರೆ. ಅದೇ ರೀತಿ HO2 ಈ ರೀತಿ ಕೊಟ್ಟಿರ್ತಾರೆ. ಇಂಥ ಸಮಯದಲ್ಲಿ ನೀವು ಸರಿಯಾದ ಉತ್ತರ ಗೊತ್ತಿದ್ರೆ ಹಾಕ್ತೀರಿ. H2O ಸರಿಯಾದ ಉತ್ತರ ನೀರಿನ ಅಣಿಸೂತ್ರ ಆಗಿರ್ತದೆ. ನೆಕ್ಸ್ಟ್, ಸಾಮಾನ್ಯ ಉಪ್ಪಿನ ರಾಸಾಯನಿಕ ಹೆಸರೇನು ಅಂತ ಕೇಳಿರ್ತಾರೆ. ಸೋಡಿಯಂ ಕ್ಲೋರೈಡ್ ಆಗಿರ್ತದೆ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಲೋಹಗಳಲ್ಲಿ ಅತಿ ಉತ್ತಮ ವಿದ್ಯುತ್ ವಾಹಕ ಯಾವುದು ಅಂತ ಕೇಳಿರ್ತಾರೆ. ಬೆಳ್ಳಿ. ಆದರೆ ಜಾಸ್ತಿ ಬಳಸುವುದು ಯಾವುದಪ್ಪ ಅಂದ್ರೆ ವಿದ್ಯುತ್ ವಾಹಕ ಅಂದ್ರೆ ನಾವು ತಾಮ್ರವನ್ನು ಬಳಸ್ತೀವಿ, ಬಿಟ್ಟರೆ ಅಲ್ಯೂಮಿನಿಯಮನ್ನು ಬಳಸ್ತೀವಿ. ಬಂಗಾರ ಅಥವಾ ಸಾರಿ ಬೆಳ್ಳಿ ತುಂಬ ತುಟ್ಟಿ ಅಂತ ಅನ್ನೋದಕ್ಕೆ ಬೆಲೆ ಜಾಸ್ತಿ ಇರ್ತದಂತಲೇ ಹೇಳ್ಬೋದು. ಇನ್ನು ಅಲೋಹಗಳಲ್ಲಿ ಅತಿ ಗಟ್ಟಿಯಾದ ವಸ್ತು ಯಾವುದು? ವಜ್ರ ಆಗಿರ್ತದೆ. ಜಗತ್ತಿನಲ್ಲಿ ಅತಿ ಗಟ್ಟಿಯಾದ ವಸ್ತು ಯಾವುದಪ್ಪ ಅಂದ್ರೆ ಅದು ವಜ್ರ ಆಗಿರ್ತದೆ. ಇನ್ನು ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನು ಯಾವ ಬಣ್ಣಕ್ಕೆ ಬದಲಾಯಿಸುತ್ತವೆ? ಕೆಂಪು ಬಣ್ಣಕ್ಕೆ. ನೀಲಿ ಇದ್ರೆ ಕೆಂಪು, ಕೆಂಪಿದ್ರೆ ನೀಲಿಗೆ ಬದಲಾಯಿಸುತ್ತವೆ. ಇನ್ನು ಪ್ರಪಂಚದಲ್ಲಿ ಅತಿ ಹೆಚ್ಚು ಲಭ್ಯವಿರುವ ಅನಿಲ ಯಾವುದು? ಸಾರಜನಕ. ನೆಕ್ಸ್ಟ್ ಪ್ರಶ್ನೆ, ಗಾಳಿಯಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿರುವ ಅನಿಲ ಯಾವುದು? ಸಾರಜನಕ. ಇದು ಕ್ವಶನ್ ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳ್ಯಾರ ಇದನ್ನು, ಇಲ್ಲಿ ನೋಡ್ಕೋರಿ. ಎರಡು ಉತ್ತರ ಒಂದ, ಪ್ರಪಂಚದಲ್ಲಿ ಕೇಳ್ಯಾರ ಮತ್ತು ಗಾಳಿಯಲ್ಲಿ ಕೇಳಿದಾರ. ಈ ರೀತಿ ಕನ್ಫ್ಯೂಸ್ ಆಕಿರ್ತಾವೆ, ಸ್ವಲ್ಪ ನೋಡ್ಕೋಬೇಕು. ಆಮ್ಲಜನಕವನ್ನು ಕಂಡುಹಿಡಿದ ವಿಜ್ಞಾನಿ ಯಾರು ಅಂತ ಕೇಳಿರ್ತಾರೆ. ಜೋಸೆಫ್ ಪ್ರಿಸ್ಟ್ಲಿ ಅವರು ಕಂಡುಹಿಡಿದಿರ್ತಾರೆ. ನೆಕ್ಸ್ಟ್, ಚಿನ್ನದ ರಾಸಾಯನಿಕ ಸಂಕೇತ AU. ಕಬ್ಬಿಣದ ತುಕ್ಕು ಹಿಡಿಯುವುದನ್ನು ತಡೆಗಟ್ಟಲು ಬಳಸುವ ಪ್ರಕ್ರಿಯೆ ಯಾವುದು? ಗ್ಯಾಲ್ವನೈಸೇಷನ್. ನೆಕ್ಸ್ಟ್, ಅಡುಗೆ ಅನಿಲದಲ್ಲಿ ನೀವು ಪ್ರತಿನಿತ್ಯ ಏನು LPG ಗ್ಯಾಸನ್ನು ಬಳಸ್ತಿರಲ್ಲ, ಆ ಗ್ಯಾಸಲ್ಲಿ ಇರುವ ಅನಿಲ ಯಾವುದು? ಪ್ರೋಪೇನ್ ಮತ್ತು ಬ್ಯೂಟೇನ್ ಆಗಿರ್ತದೆ. ನೆಕ್ಸ್ಟ್, ಶುಷ್ಕ ಮಂಜುಗಡ್ಡೆ ಎಂದರು ಏನಂತ ಕೇಳಿದ್ದಾರೆ ಸ್ನೇಹಿತರೆ, ಘನ ಇಂಗಾಲದ ಡೈಆಕ್ಸೈಡ್ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಬ್ಲೀಚಿಂಗ್ ಪೌಡರ್ನ ರಾಸಾಯನಿಕ ಹೆಸರು ಏನು? Calcium oxychloride. Next ಪ್ರಶ್ನೆ, ಕ್ಷಾರಗಳು ಕೆಂಪು ಲಿಟ್ಮಸ್ ಕಾಗದವನ್ನು ಯಾವ ಬಣ್ಣಕ್ಕೆ ತಿರುಗಿಸ್ತವೆ? ನೀಲಿ ಬಣ್ಣಕ್ಕೆ. ಆಲ್ರೆಡಿ ಪ್ರಶ್ನೆ ಬಂದಿತ್ತು. ಅಣುಬಾಂಬ್ ಯಾವ ತತ್ವದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತದೆ? ಅಣು ವಿದಳನ. ನೆಕ್ಸ್ಟ್, ಅಥವಾ ಪರಮಾಣು ವಿದಳನ ಅಂತ ಕೂಡ ಹೇಳ್ಬೋದು. ಹೈಡ್ರೋಜನ್ ಬಾಂಬ್ ಯಾವ ತತ್ವದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತದೆ? ಅಣು ಬಾಂಬ್ ಬೇರೆ, ಇಲ್ಲಿ ಹೈಡ್ರೋಜನ್ ಬಾಂಬ್ ಬೇರೆ ಆಗಿರ್ತದೆ. ಅಣು ಸಮ್ಮಿಳನ. ಸಿಟ್ರಸ್ ಹಣ್ಣುಗಳಲ್ಲಿ ಕಂಡುಬರುವ ಆಮ್ಲ ಯಾವುದು? ಸಿಟ್ರಿಕ್ ಆಮ್ಲ. ನೆಕ್ಸ್ಟ್, ಪೆನ್ಸಿಲ್ ಸೀಸ ಯಾವುದರಿಂದ ಮಾಡಲ್ಪಟ್ಟಿರುತ್ತದೆ? ಗ್ರಾಫೈಟಿಂದ ಮಾಡಲ್ಪಟ್ಟಿರ್ತದೆ. ಇದು ಭಾಳ ಸತಿ ಪ್ರಶ್ನೆ ಬಂದತ್ರಿ, ಇದನ್ನು ಸ್ವಲ್ಪ ನೋಡ್ಕೊರಿ. ಗ್ರಾಫೈಟ್ ಮತ್ತು ನೀವು ಸುಣ್ಣದಂತ. ನೆಕ್ಸ್ಟ್, ಪಾದರಸದ ರಾಸಾಯನಿಕ ಸಂಕೇತ ಏನು? Hg. ಅಮೃತ ಶಿಲೆ ರಾಸಾಯನಿಕ ಹೆಸರು ಏನು ಕೇಳಿರ್ತಾರೆ? Calcium carbonate. ಸಾಮಾನ್ಯ ಗಾಜು ಯಾವುದರಿಂದ ತಯಾರಿಸಲ್ಪಡುತ್ತದೆ? Silicon dioxide. Silicon dioxide ಮರಳು ಅಂತ ಕೂಡ ಕರೀತಾರೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ರಾಸಾಯನಿಕ ಹೆಸರು ಏನು? Calcium sulphate hemihydrate. Next, ಯಾವ ಅನಿಲವನ್ನು ನಗುವಿನ ಅನಿಲ ಅಂತ ಕರೀತಾರೆ? ನೈಟ್ರಸ್ ಆಕ್ಸೈಡನ್ನು ಕರೀತಾರೆ. ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬಳಸುವ ಅನಿಲ ಯಾವುದು? ಇಂಗಾಲದ ಡೈಆಕ್ಸೈಡ್. ಆಮ್ಲಮಳೆ ಉಂಟಾಗಲು ಕಾರಣವಾದ ಮುಖ್ಯವಾದ ಅನಿಲಗಳು ಯಾವುದು ಅಂತ ಕೇಳ್ತಾರೆ. ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳು.
ಅಣುಸಂಖ್ಯೆ ಅಂದರೆ ಏನು ಅಂತ ಕೇಳಿರ್ತಾರೆ. ಪರಮಾಣುವಿನಲ್ಲಿರುವ ಪ್ರೋಟಾನ್ಗಳ ಸಂಖ್ಯೆ. ಆವರ್ತಕ ಕೋಷ್ಟಕವನ್ನು ಕಂಡುಹಿಡಿದವರು ಯಾರು? ಡಿಮಿಟ್ರಿ ಮೆಂಡಲೀವ್ ಆಗಿರ್ತಾರೆ. ಇನ್ನು ತಾಮ್ರ ಮತ್ತು ಸತುವಿನ ಮಿಶ್ರಲೋಹ ಯಾವುದು? ಹಿತ್ತಾಳೆ. ಸೀಮೆ ಎಣ್ಣೆಯಲ್ಲಿ ಯಾವ ಲೋಹವನ್ನು ಇಡಲಾಗುತ್ತದೆ? ಸೋಡಿಯಂ ಮತ್ತು ಪೊಟ್ಯಾಷಿಯಂ. ಇದು ಗಾಳಿ ವಾತಾವರಣಕ್ಕೆ ಬಂದರೆ ಸಿಡಿತ. ಲೋಹಗಳ ರಾಜ ಎಂದು ಯಾವುದನ್ನು ಕರೆಯುತ್ತಾರೆ? ಚಿನ್ನ. ನೆಕ್ಸ್ಟ್ ಜೀವಶಾಸ್ತ್ರದ ಪ್ರಶ್ನೆಗಳು ನೋಡ್ತಾ ಹೋಗೋಣ. ಮನುಷ್ಯನ ದೇಹದಲ್ಲಿರುವ ಅತಿ ದೊಡ್ಡ ಗ್ರಂಥಿ ಯಾವುದು? ಪಿತ್ತಜನಕಾಂಗ ಅಥವಾ ಲಿವರ್.
ಸ್ನೇಹಿತರೆ, ಇವಾಗಂತೂ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ನಡೆಸ್ತಿದ್ದವ್ರನ್ನ ಕೇಳಿದ್ರು ಕೂಡ ಅವರು ಯಾವುದೇ ಒಂದು PC, PSI, SDA, FDA, KAS, UPSC level study ಮಾಡ್ತಿದ್ರು ಕೂಡ ಅವರು ಹೇಳೋದು ಒಂದೇ, 6ನೇ ತರಗತಿಯಿಂದ 10ನೇ ತರಗತಿ ಸರ್ಕಾರಿ ಪುಸ್ತಕಗಳನ್ನ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಪುಸ್ತಕಗಳನ್ನ ಓದಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಇದನ್ನು ಓದೋದ್ರಿಂದ ನಮಗೆ ಎಲ್ಲ ಬೇಸಿಕ್ ತಿಳಿತದೆ. ಅದೇ ರೀತಿಯಲ್ಲಿ ಹೆಚ್ಚಿನ ಪ್ರಶ್ನೆಗಳು ಕೂಡ ಈಗ 6ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕದಲ್ಲಿಂದ ಬರಾಕತ್ತಾರೆ. ಆ ನಿಟ್ಟಿನಲ್ಲಿ Job Alert in Kannada YouTube ಚಾನಲಿಂದ ಈಗ 6ನೇ ತರಗತಿಯಿಂದ 10ನೇ ತರಗತಿ ಸಮಾಜ ವಿಜ್ಞಾನದ ನೋಟ್ಸನ್ನು, ಶಾರ್ಟ್ಕಟ್ ನೋಟ್ಸನ್ನು ತಯಾರಿಸ್ತಾರೆ. ಇದ್ರ ಜೊತೆಗೆ ನಿಮಗೆ 6ನೇ ತರಗತಿಯಿಂದ 10ನೇ ತರಗತಿ ವಿಜ್ಞಾನ ವಿಷಯದ ನೋಟ್ಸನ್ನು ಉಚಿತವಾಗಿ ಕೊಡ್ತಾರೆ. ಅದೇ ರೀತಿ SDA, FDA, PC, PSI ಇದು ಕೂಡ ಓಲ್ಡ್ ಕ್ವಶನ್ ಪೇಪರನ್ನು ಉಚಿತವಾಗಿ ಕೊಡ್ತಾರೆ. ಸ್ನೇಹಿತರೆ, ಇದರ ಬೆಲೆ ಬಂದು ಕೇವಲ ಮೊದಲಿಗೆ ಅದನ್ನು 200 ರೂಪಾಯಿಗಾಗಿ ನೀಡ್ತಾ ಇದ್ರು. ಈಗ ಎಲ್ಲ ಸ್ಪರ್ಧಾತ್ಮಕ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ, ಅದೇ ರೀತಿ ಎಲ್ಲ ರಿಕ್ವೈರ್ಮೆಂಟ್ ಕೂಡ ಈಗ ಸದ್ಯದಲ್ಲಿ ಆಗುವ ಕಾರಣಕ್ಕಾಗಿ ಈಗ ಕೇವಲ 150 ರೂಪಾಯಿಗಾಗಿ ಈ ನೋಟ್ಸನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಒಂದು ಲಿಮಿಟೆಡ್ ಆಫರ್ ಆಗಿರ್ತದೆ. ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 150 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನು ನಿಮಗೆ PDF ಅನ್ನು ಕಳಿಸ್ತಾರೆ. ಸ್ನೇಹಿತರೆ, ಇಂಟ್ರೆಸ್ಟ್ ಇರೋರು ಮಾತ್ರ ಈ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿರಿ.
ನೆಕ್ಸ್ಟ್, ರಕ್ತದ ಕೆಂಪು ರಕ್ತ ಕಣಗಳಲ್ಲಿ ಎಲ್ಲಿ ಉತ್ಪತ್ತಿ ಆಗುತ್ತವೆ? ರಕ್ತದ ಕೆಂಪು ರಕ್ತ ಕಣಗಳು ಎಲ್ಲಿ ಉತ್ಪತ್ತಿ ಆಗುತ್ತವೆ ಅಂತ ಕೇಳ್ತಾರೆ. ಮೂಳೆ ಮಜ್ಜೆಯಲ್ಲಿ ಉತ್ಪತ್ತಿಯಾಗುತ್ತವೆ. ನೆಕ್ಸ್ಟ್, ಜೀವಕೋಶಗಳ ಶಕ್ತಿ ಕೇಂದ್ರ ಮೈಟೊಕಾಂಡ್ರಿಯಾ. ವಿಟಮಿನ್ ಸಿ ಕೊರತೆಯಿಂದ ಬರುವ ರೋಗ ಯಾವುದು? ಅದರಲ್ಲಿ ಒಂದು ಸ್ಕರ್ವಿ. ಸಸ್ಯಗಳಲ್ಲಿ ನೀರನ್ನು ಸಾಗಿಸುವ ಅಂಗಾಂಶ ಯಾವುದು? ಇದು ಬಂದು ಜೈಲಮ್ ಅಥವಾ ಸಸ್ಯನಾಳ, ಕನ್ನಡದ ಸಸ್ಯನಾಳ ಅಂತಾರೆ ನೋಡ್ರಿ. ನೆಕ್ಸ್ಟ್, ರಕ್ತದ ಗುಂಪುಗಳನ್ನು ಕಂಡುಹಿಡಿದವರು ಯಾರು? Karl Landsteiner. Next, ಮನುಷ್ಯನ ದೇಹದಲ್ಲಿರುವ ಅತಿ ದೊಡ್ಡ ಮೂಳೆ ಯಾವುದು? ತೊಡೆಯ ಮೂಳೆ ಆಗಿರ್ತದ. ಮನುಷ್ಯನ ದೇಹದಲ್ಲಿರುವ ಚಿಕ್ಕ ಮೂಳೆ ಯಾವುದು? ಸ್ಟೆಪಿಸ್ ಆಗಿರ್ತದ, ಕಿವಿಯಲ್ಲಿರುವ ಮೂಳೆ ಆಗಿರ್ತದ. ಇನ್ಸುಲಿನ್ ಯಾವ ಗ್ರಂಥಿಯಿಂದ ಉತ್ಪತ್ತಿಯಾಗುತ್ತದೆ? ಮೆದೋಜೀರಕ ಗ್ರಂಥಿಯಿಂದ ಉತ್ಪತ್ತಿಯಾಗುತ್ತದೆ. ಇನ್ನು ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಯು ಸಸ್ಯದ ಯಾವ ಭಾಗದಲ್ಲಿ ನಡೆಯುತ್ತದೆ? ಎಲೆಗಳಲ್ಲಿ, ಪತ್ರರಂಧ್ರಗಳಲ್ಲಿ. ನೆಕ್ಸ್ಟ್, ಜೀವಶಾಸ್ತ್ರದ ಪಿತಾಮಹ ಯಾರು? ಅರಿಸ್ಟಾಟಲ್. DNA ಪೂರ್ಣ ಹೆಸರು ಏನು?
ಡಿಆಕ್ಸಿ ರೈಬೋ ನ್ಯೂಕ್ಲಿಕ್ ಆಮ್ಲ. ರಕ್ತ ಹೆಪ್ಪುಗಟ್ಟಲು ಸಹಾಯಕ ಮಾಡುವ ವಿಟಮಿನ್ ಯಾವುದು ಅಂದರೆ ವಿಟಮಿನ್ ಕೆ. ಮನುಷ್ಯನ ದೇಹದಲ್ಲಿರುವ ಒಟ್ಟು ಮೂಳೆಗಳ ಸಂಖ್ಯೆ 206. ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸುವ ಅಂಗಾಂಶ ಯಾವುದು? ಫ್ಲೋಯಮ್. ಜೈಲಮ್ ಏನ್ರಿ ಅದು ನಿಮ್ಮದು ನೀರನ್ನು ಸಾಗಿಸಿದರೆ ಇದು ಫ್ಲೋಯಮ್ ಆಹಾರವನ್ನು ಸಾಗಿಸ್ತದ. ನಾವು ಪೋಷಕಾಂಶಗಳನ್ನು ಹೀರಲು ಸಣ್ಣ ಕರುಳಿನಲ್ಲಿರುವ ಸಣ್ಣ ಬೆರಳಿನಂತಹ ರಚನೆಗಳು ಯಾವುವು? ವಿಲೈ ಆಗಿರ್ತವ. ರೇಬಿಸ್ ರೋಗಕ್ಕೆ ಕಾರಣವಾದ ಸೂಕ್ಷ್ಮಜೀವಿ ಯಾವುದು? ವೈರಸ್. ನಾಯಿ ಕಡಿತದಿಂದ ಬರುವ ರೋಗ ಆಗಿರ್ತದ. ಮಾನವನ ದೇಹದಲ್ಲಿ ನೀರು ಎಷ್ಟು ಪ್ರತಿಶತ ಇದೆ? 60ರಿಂದ 70%. ಮಾನವನ ಮೆದುಳಿನ ಅತಿ ದೊಡ್ಡ ಭಾಗ ಯಾವುದು? ಮಾನವನ ಅತಿ ದೊಡ್ಡ ಮೆದುಳಿನ ದೊಡ್ಡ ಭಾಗ ಅಂತ ಕೇಳ್ತಾರೆ, ಸೆರಿಬ್ರಮ್ ಆಗಿರ್ತದ, ಸೆರೆಬ್ರಮ್. ನೆಕ್ಸ್ಟ್, ಸಸ್ಯಗಳು ರಾತ್ರಿ ಸಮಯದಲ್ಲಿ ಯಾವ ಅನಿಲವನ್ನು ಬಿಡುಗಡೆ ಮಾಡುತ್ತವೆ? ಇಂಗಾಲದ ಡೈಆಕ್ಸೈಡ್. ಸ್ನೇಹಿತರೆ, ಹಳೇ ಕಾಲದಿಂತರೂ ಒಂದು ಗಾದೆ ಮಾತಂತ ಅಂತ ಹೇಳಿ ಒಂದು ಹಿರಿಯರು ಏನು ಹೇಳ್ತಾರಪ್ಪ ಅಂದ್ರೆ, ರಾತ್ರಿ ಸಮಯದಲ್ಲಿ ಯಾರು ಕೂಡ ಮರದ ಕೆಳಗಡೆ ಮಲ್ಕೋಕೆ ಹೋಗ್ಬೇಡ್ರಿ ಅಂತ ಹೇಳಿರ್ತಾರೆ. ನೀವು ಸಾಕಷ್ಟು ಈಗ ಬೇಸಿಗೆಯಲ್ಲಿ ಎಲ್ಲರೂ ಕೂಡ ಕೇಳಿರ್ತೀರಿ, ರಾತ್ರಿ ಹೊತ್ತು ಮರದ ಕೆಳಗಡೆ ಮಲ್ಕೋಬೇಡ್ರಿ. ನೆಕ್ಸ್ಟ್, ಮಲೇರಿಯಾ ರೋಗಕ್ಕೆ ಕಾರಣವಾಗುವ ಪ್ರೋಟೋಜೋವಾ ಯಾವುದು? ಪ್ಲಾಸ್ಮೋಡಿಯಂ ಆಗಿರ್ತದೆ. ಇನ್ನು ನೆಕ್ಸ್ಟ್, ಯಾವ ವಿಟಮಿನ್ ಸೂರ್ಯನ ಬೆಳಕಿನಿಂದ ದೇಹದಲ್ಲಿ ಉತ್ಪತ್ತಿಯಾಗುತ್ತದೆ? Vitamin D. ಇನ್ನು ವಯಸ್ಕ ಮಾನವನ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? 4. ರೋಗಗಳ ಅಧ್ಯಯನ ಮಾಡೋದನ್ನು ರೋಗಶಾಸ್ತ್ರ ಅಂತ ಕರೀತಾರೆ. ಜೀವಕೋಶವನ್ನು ಕಂಡುಹಿಡಿದವರು ಯಾರು? Robert Hooke. ಸಸ್ಯಗಳನ್ನು ಹೆಚ್ಚಾಗಿ ಯಾವ ವಿಜ್ಞಾನದ ಶಾಖೆಯಲ್ಲಿ ಅಧ್ಯಯನ ಮಾಡಲಾಗ್ತದೆ? ಸಸ್ಯಶಾಸ್ತ್ರ. ಇಂಗ್ಲೀಷ್ ನೋಡ್ಕೊರಿ, ಇಂಗ್ಲೀಷು ಅದಾವಲ್ಲಿ. ಪ್ರಾಣಿಗಳ ವಿಜ್ಞಾನದ ಅಧ್ಯಯನದ ಶಾಖೆಯನ್ನು ಪ್ರಾಣಿಶಾಸ್ತ್ರ ಅಂತ ಕರೀತಾರೆ. ಮಾನವನ ರಕ್ತದ pH ಮೌಲ್ಯ ಎಷ್ಟು? ಇಲ್ಲಿ ನೋಡ್ಕೋಬೋದು, 7.35ರಿಂದ 7.45 ಆಗಿರ್ತದ. ನೆಕ್ಸ್ಟು, ಆಹಾರದ ಶಕ್ತಿಯನ್ನು ಯಾವ ಘಟಕದಲ್ಲಿ ಅಳೆಯಲಾಗುತ್ತದೆ? ಕ್ಯಾಲೋರಿಯಲ್ಲಿ ಅಳೀತಾರೆ. ಒಂದು ಬೇಕಾದ್ರೆ ಯಾವ್ದಾರ ಒಂದು ಚಿಪ್ಸ್ ಪ್ಯಾಕೆಟ್ ತೊಗೋರಿ, ಅದ್ರಾಗ ಎಷ್ಟು ಕ್ಯಾಲೋರಿ ಇದೆ ಅಂತ ಕೇಳ್ತಾರೆ. ಅದೇ ರೀತಿ ಜ್ಯೂಸೊಂದು ಏನವು GST ಅಂತೇನು ಪ್ಯಾಕಾಗಿ ಬಂದಿರ್ತಲ್ಲ, ಅದ್ರ ಮೇಲೆ ಬರ್ದಿರ್ತಾರೆ ಎಷ್ಟೆಷ್ಟು ಕ್ಯಾಲೋರೀಸ್ ಅದೇ ಅಂತೇಳಿ ನೋಡ್ಕೊರಿ ಒಂದು ಸಾರಿ. ಸ್ತ್ರೀ ಲೈಂಗಿಕ ಹಾರ್ಮೋನ್ ಯಾವುದು? ಈಸ್ಟ್ರೋಜನ್ ಆಗಿರ್ತದ. ಪುರುಷರದು ಟೆಸ್ಟೋಸ್ಟಿರಾನ್ ಆಗಿರ್ತದ. ಇನ್ನು ನೆಕ್ಸ್ಟ್, ಯಾವ ರೋಗವನ್ನು ಸೈಲೆಂಟ್ ಕಿಲ್ಲರ್ ಎಂದು ಕರೆಯಲಾಗುತ್ತದ? ಅಧಿಕ ರಕ್ತದ ಒತ್ತಡ, BP. Typhoid ರೋಗಕ್ಕೆ ಕಾರಣವಾಗುವ ಬ್ಯಾಕ್ಟೀರಿಯಾ ಯಾವುದು?
ಸಾಲ್ಮೊನೆಲಾ ಟೈಫಿ ಆಗಿರ್ತದ. ಇದು ಟೈಫಾಯ್ಡ್ ಬರೋ ಕಾರಣ ಕಲುಷಿತ ನೀರು, ಕಲುಷಿತ ಆಹಾರ ತಿನ್ನೋದ್ರಿಂದ, ಕೆಟ್ಟ ಆಹಾರ ತಿನ್ನೋದ್ರಿಂದ ಕೂಡ ಬರುತ್ತದ. ನಮ್ಮ ದೇಹದಲ್ಲಿ ರಕ್ತವನ್ನು ಪಂಪ್ ಮಾಡುವ ಅಂಗ ಯಾವುದು? ಹೃದಯ. ಸ್ನೇಹಿತರ, ಹೃದಯ ಮತ್ತು ನಿಮಗೆ ಕಿಡ್ನಿಗಿರೋ ವ್ಯತ್ಯಾಸ ಏನಪ್ಪ ಅಂದ್ರೆ ರಕ್ತವನ್ನು ಶುದ್ಧೀಕರಿಸುವುದು ಇದು ಆಗಿರ್ತದ, ಕಿಡ್ನಿ ಆಗಿರ್ತದ. ಇಲ್ಲಿ ಹೃದಯ ಎದಕ್ಕೆ ಯೂಸ್ ಆಗ್ತದಪ್ಪ ಅಂದ್ರೆ ಅಲ್ಲಿಂತ್ರ ಸ್ವಚ್ಛ ಶುದ್ಧಿಯಾಗಿ ಬಂದಿರೋ ರಕ್ತವನ್ನು ಎಲ್ಲ ದೇಹದ ಭಾಗಗಳಿಗೆ ಕಳಿಸುವ ಕಾರ್ಯವನ್ನು ಹೃದಯ ಮಾಡ್ತದ. ಸಸ್ಯಗಳಲ್ಲಿ ಅನಿಲ ವಿನಿಮಯ ಯಾವ ಭಾಗದಲ್ಲಿ ನಡೆಯುತ್ತದೆ? ಸ್ಟೊಮಾಟಾದಲ್ಲಿ ನಡೀತದ. ಕಣ್ಣಿನ ಯಾವ ಭಾಗವು ಬೆಳಕನ್ನು ಕೇಂದ್ರೀಕೃತಗೊಳಿಸುತ್ತದೆ ಅಂತ ಕೇಳಿರ್ತಾರೆ. ಕಾರ್ನಿಯ ಮತ್ತು ಮಸೂರ. ದೇಹದ ರೋಗ ನಿರೋಧಕ ವ್ಯವಸ್ಥೆಗೆ ಸಹಾಯ ಮಾಡುವ ರಕ್ತದ ಕಣಗಳು ಯಾವುವು? ಬಿಳಿ ರಕ್ತ ಕಣಗಳು. ಶ್ವಾಸಕೋಶದ ಮೂಲಭೂತ ಕಾರ್ಯದ ಘಟಕ ಯಾವುದು? ಅಲ್ವಿಯೋಲೈ. ನೆಕ್ಸ್ಟ್, ಬಟರ್ಫ್ಲೈ ಎಷ್ಟು, ಸಾರಿ, ಬಟರ್ಫ್ಲೈ ಯಾವ ಬರುತ್ತಿದ್ದು, ಕೀಟಗಳಿಗೆ ಎಷ್ಟು ಕಾಲುಗಳು ಇರುತ್ತವೆ ಅಂತ ಕೇಳಿರ್ತಾರೆ. 6 ಕಾಲುಗಳು. ಬಟರ್ಫ್ಲೈ ಇದು ಪಾತರಗಿತ್ತಿ ಅಂತಾರೆ, ಅದು ಕೂಡ ಕೀಟನ ರೀ. ಅದೇನು ನಿಮಗೆ ರೈತರಿಗೆ ಒಂದಿಷ್ಟು ಒಳಿತು ಮಾಡ್ತಿದ್ದಾರೆ, ಒಂದಿಷ್ಟು ರೈತರಿಗೆ ಕೆಡಕನ್ನು ಮಾಡುವ ಕೀಟಗಳು ಕೂಡ ಇರ್ತಾವೆ. ರೇಷ್ಮೆ ಕೂಡ ಒಂದು ಕೀಟದನ ರೀ, ಅದು ಕೂಡ ಹಾರಿ ಹೋಗ್ತದ ಭಾಳ ದಿವ್ಸ ಬಿಟ್ರೆ, ನೋಡ್ಕಿರ್ಬೇಕು. ಅದಕ್ಕೆ ಸಾಕಷ್ಟು ಜಲ್ದಿನ ಮುಗಿಸ್ಬಿಡ್ತಾರೆ ಅದನ್ನು, ಕಟಾವು ಮುಗಿದ ಕೂಡ ಲೇಟ್ ಮಾಡಂಗಿಲ್ಲ ರೀ ತೊಗೊಂಡು ಹೋಗೋದು. ನೆಕ್ಸ್ಟ್, ಮನುಷ್ಯನ ದೇಹದಲ್ಲಿನ ಅತಿ ಉದ್ದದ ನರ ಯಾವುದು? ಸಿಯಾಟಿಕ ನರ ಆಗಿರ್ತದ. ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಗಳ ಮೂಲ ಯಾವುದು? ಧಾನ್ಯಗಳು, ಆಲೂಗಡ್ಡೆ, ಸಕ್ಕರೆ. ನೆಕ್ಸ್ಟ್ ಸ್ನೇಹಿತರೆ, ಇವತ್ತು ಟೋಟಲ್ ಏನಿಲ್ಲ ಅಂದ್ರೆ ಒಂದು ಮಿನಿಮಮ್ ಒಂದು 80ರಿಂದ 100 ಪ್ರಶ್ನೆಗಳನ್ನಾದರೂ ಕೂಡ ನಾವಿವತ್ತು ಚರ್ಚೆ ಮಾಡಿದ್ವಿ. ಸ್ನೇಹಿತರೆ, ಇವು RRB group D, NTPCಗೆ ಅದೆಷ್ಟೇ ಎಲ್ಲ ನಮ್ಮ ಸರ್ಕಾರಿ ಎಲ್ಲ ಹುದ್ದೆಗಳು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಏನು ಪ್ರಶ್ನೆಗಳು ಬರ್ತಲ್ಲ ಎಲ್ಲದಕ್ಕೂ ಕೂಡ ಯೂಸ್ ಆಗ್ತದೆ. ಸ್ನೇಹಿತರೆ, ನಿಮಗೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ಮತ್ತು NTPCಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಮೆಸೇಜನ್ನು ಹಾಕಿದರೆ ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ಇಂಪಾರ್ಟೆಂಟ್ ನೋಟ್ಸ್ ಕೂಡ ಆಗಿರ್ತವೆ. ಸ್ನೇಹಿತರೆ, ಎಲ್ಲರಿಂತ ಒಂದು ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ವಿಡಿಯೋ ನೋಡಕತ್ತಿದ್ದವರು ಕೊನೆಯವರೆಗೂ ಯಾರೆಲ್ಲ ವಿಡಿಯೋನ ನೋಡಿದ್ದೀರಿ ನೋಡಿ, ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿ ನಮಗೆ ಇನ್ನಷ್ಟು ವಿಡಿಯೋ ಮಾಡಲು ಸ್ಫೂರ್ತಿದಾಯಕ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.